ನೀರು ಬರುತ್ತಾ? ಓ, ಬರ್ತಾ ಇದೆ.
ಇದು ಉದ್ಭವ ಈಶ್ವರ
ಇಲ್ಲೇ ಉದ್ಭವ ಆಗಿದ್ದ. ಈ ಊರ ಹೆಸರು ನೆಮ್ಮೂರು, ನೆಮ್ಮಾರು.
ನೆಮ್ಮಾರು. ಅದು ಹಳೆ ಮನೆಗಳಿತ್ತು, ಈ ಬ್ರಾಹ್ಮಣ್ಸ್ ಮನೆಗಳು ಎಲ್ಲ ಈಗ ಬಿಟ್ಟು ಬೆಂಗಳೂರು ಗಿಂಗ್ಳೂರೆಲ್ಲ ಸೇರಿಬಿಟ್ರು.
ಹಾಂ, ಹೌದಾ? ಹಾಂ,
ಇದರಲ್ಲೆಲ್ಲ ಪೂಜೆ ಮಾಡ್ಕೊಂಡಿದ್ರು ಇವರೆಲ್ಲ.
ಇಲ್ಲಿ ಪೂಜೆ ಮಾಡ್ಕೊಂಡಿದ್ರ ಅವರು? ಅವ್ರದ್ದು ಮನೆಗಳು ಹಳೆಯದು.
ಹಳೆ ಹಳೆ ಮನೆಗಳು ಇವೆಲ್ಲ.
ಇದು ಕೂಡ ಅದು ಅದು ನೋಡ್ಕೊಂಬರಲ್ಲ ಒಳಗೆ ಹೋಗಿ.
ಇದು ಹೌದು, ನೋಡ್ಬೋದು.
ಇಲ್ಲೇನೋ ದೇವಸ್ಥಾನ ಇರೋಂಗೈತೆ, ನೋಡ್ಕೊಂಬರೋಣ. ಯಾರು ಇಲ್ಲ ಅನ್ಸುತ್ತೆ. ನೀರು ಬರುತ್ತಾ? ಓ, ಬರ್ತಾ ಇದೆ. ಎಷ್ಟು ವರ್ಷ ಆಗಿತ್ತೋ ಈ ಥರ ನೋಡಿ ನೀರು ಬರೋದಿದ್ರಲ್ಲಿ. ಜಾಗ ತುಂಬ ಚೆನ್ನಾಗಿದೆ, ಬಟ್ ಇದ್ರ ಬಗ್ಗೆ ಏನು ಹಿನ್ನೆಲೆ ಗೊತ್ತಿಲ್ಲ ನನಗೆ. ಯಾರಾದರೂ ಇದ್ದಿದ್ರೆ ಹೇಳೋಕೆ ಚೆನ್ನಾಗಿರೋದು.
ಸೊ ನಿಮ್ದು ಇದೇ ಊರಾ?
ಹಾಂ,
ಇದು ಹಿನ್ನೆಲೆ ಏನಾದರೂ ಗೊತ್ತಾ?
ಇದು ಹಿಂಗೆ ಉದ್ಭವ ಆದ ಈಶ್ವರ
ಇಲ್ಲೇ ಉದ್ಭವ ಆಗಿದ್ದ ಸರ್ವೇಶ್ವರ ಅಂತ.
ಸರ್ವೇಶ್ವರ. ಎಲ್ಲಿಂದ ಅವರು?
ನಮ್ದು ಬೆಂಗಳೂರು.
ಬೆಂಗಳೂರಾ? ಹಾಂ, ನೀವು ಬೋರ್ಡ್ ನೋಡಿದ್ರಲ್ಲ.
ಹಾಂ, ಬೋರ್ಡ್ ನೋಡಿ ಬಂದೆ ನಾನು.
ಹಾಂ, ಡೈಲಿ ಪೂಜೆ ಇರುತ್ತೆ.
ಡೈಲಿ ಪೂಜೆ ಮಾಡ್ತಾರೆ.
ಹೌದು, ಬೆಳಗ್ಗೆ ಎಂಟು ಒಂಬತ್ತು ಗಂಟೆ.
ಎಷ್ಟು ಗಂಟೆಗೆ? ಹಾಂ, ಬೆಳಗ್ಗೆ ಮಾಡಿ ಹೋಗ್ಬಿಡ್ತಾರೆ. ಈ ಊರ ಹೆಸರು ನೆಮ್ಮೂರು, ನೆಮ್ಮಾರು.
ನೆಮ್ಮಾರು ನೆಮ್ಮಾರು
ಹಾಂ, ಅಲ್ಲೇನೋ ಇದೆಯಲ್ಲ, ಅದೇನು ಅಲ್ಲಿ?
ಯಾವುದು? ಅಲ್ಲೇನಿಲ್ಲ, ಅದು ಹಳೆ ಮನೆಗಳಿತ್ತು, ಈ ಬ್ರಾಹ್ಮಣ್ಸ್ ಮನೆಗಳು ಎಲ್ಲ ಈಗ ಬಿಟ್ಟು ಬೆಂಗಳೂರು ಗಿಂಗ್ಳೂರೆಲ್ಲ ಸೇರಿಬಿಟ್ರು.
ಹಾಂ, ಹೌದಾ?
ಸ್ವಲ್ಪ ಎಲ್ಲ ಜಮೀನಿತ್ತು, ಅವ್ರದ್ದೆಲ್ಲ ಮಾರಿ ಇವ್ರದ್ದೆಲ್ಲ ಪೂಜೆ ಮಾಡ್ಕೊಂಡಿದ್ರು ಇವರೆಲ್ಲ.
ಹಾಂ, ಇಲ್ಲಿ ಪೂಜೆ ಮಾಡ್ಕೊಂಡಿದ್ರ ಅವರು? ಅವ್ರದ್ದು ಮನೆಗಳು ಹಳೆಯದು.
ಹಣ ಹಳೆ ಮನೆಗಳು ಇವೆಲ್ಲ.
ಇದು ಕೂಡ ಅದು ಅದು ನೋಡ್ಕೊಂಬರಲ್ಲ ಒಳಗೆ ಹೋಗಿ.
ಇದು ಹೌದು, ನೋಡ್ಬೋದು, ಎಲ್ಲ ಬಿದ್ದೋಗಿ.
ಹ್ಞೂ, ನಿಮ್ಮದು ಇಲ್ಲಿ ತೋಟನಾ?
ಹಾಂ, ನಮ್ಮದೇನು ಅಡಿಕೆ ಇಲ್ಲಿ ಆದರೂ ಮಲೆನಾಡೆಲ್ಲ ಮಳೆ ಜಾಸ್ತಿ, ವಿಪರೀತ ಮಳೆ ಆಗತ್ತೆ.
ಹ್ಞೂ
ಹಾಗಾಗಿ ಕಾಫಿ ಮೆಣಸು ಅಷ್ಟೇನು ಬರಲ್ಲ ಇಲ್ಲಿ, ಅಡಿಕೆ ಒಂದೇ.
ಹ್ಞೂ, ಫುಲ್ ಅಡಿಕೆ.
ಅದು ಎಲ್ಲ ರೋಗ ಇದೆ ಈಗ, ರೋಗ, ಹಳದಿ ರೋಗ.
ಹಾಂ ಹಾಂ
ಮಳೆ ಜಾಸ್ತಿ ಆದಂಗೂ ವಿಪರೀತ ರೋಗ ಸ್ಟಾರ್ಟ್ ಆಗಿಬಿಡುತ್ತೆ. ಮೂರು ಸರಿ ಬೋರ್ಡ ಮಾಡಬೇಕು.
ಹಾಂ, ಹೌದಾ? ಸರಿ sir, thank you sir.
ಸೊ ಇವಾಗ ಇಲ್ಲಿಂದ ಹೊರಡೋಣ. ಪ್ರಶಾಂತವಾಗಿದೆ ಜಾಗ, ಯಾರೂ ಇಲ್ಲ. ಶೃಂಗೇರಿಯಿಂದ ಕಾರ್ಕಳ ಹೋಗೋ ಕಡೆ, ಕುದುರೆಮುಖ ಹೋಗೋ ಕಡೆ ಬಂದರೆ ಸ್ವಲ್ಪ ದೂರ, ಒಂದು ಎರಡು ಮೂರು ಕಿಲೋಮೀಟ್ರ್ ಬಂದರೆ ಲೆಫ್ಟಲ್ಲೇ ಸಿಗುತ್ತೆ. ಬೋರ್ಡ್ ಹಾಕಿದ್ರು, ಅದಕ್ಕೆ ಬಂದೆ. ಬಟ್ ತುಂಬ ಚೆನ್ನಾಗಿದೆ. ಯಾರಾದರೂ ಫ್ಯಾಮಿಲಿ ಏನಾದರೂ ಬರ್ತಾಯಿದ್ರೆ ನೆಮ್ಮದಿಯಾಗಿ ಬಂದು ಇಲ್ಲಿ ಕೂತ್ಕೊಂಡು ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡ್ಕೊಂಡು ಹೋಗ್ಬೋದು.